ಚಿಕ್ಕಮಗಳೂರಿನ ಐಡಿಎಸ್ಜಿ ಸರ್ಕಾರಿ ಕಾಲೇಜಿನಲ್ಲಿ ವಿವಿಧ ವಿದ್ಯಾರ್ಥಿ ಸಂಘಗಳ ಚಟುವಟಿಕೆಗಳ ಸಮಾರೋಪ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಚ್.ಡಿ. ತಮ್ಮಯ್ಯ, ವಿದ್ಯಾರ್ಥಿನಿಯರು ಕೇವಲ ಇಂಜಿನಿಯರ್ಗಳಾಗದೆ ಐಎಎಸ್, ಐಪಿಎಸ್ ಅಧಿಕಾರಿಗಳಾಗಿಯೂ ಹೊರಹೊಮ್ಮಬೇಕು. ಆ ನಿಟ್ಟಿನಲ್ಲಿ ವಿದ್ಯಾರ್ಜನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ಇಲ್ಲ, ನಮ್ಮ ಕಾರ್ಯಕ್ರಮದಲ್ಲಿ 50ಕ್ಕೂ ಹೆಚ್ಚು ಪರ್ಸೆಂಟ್ ವಿದ್ಯಾರ್ಥಿನಿಯರೇ ಜಾಸ್ತಿ ನಮ್ಮ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಚಿಕ್ಕಮಗಳೂರು ಜಿಲ್ಲೆ, ನಮ್ಮ ಕ್ಷೇತ್ರದಲ್ಲಿ ಇವತ್ತು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ನೀವ್ಯಾರು ಬೇಜಾರಾಗಬೇಡ್ರಿ, ನೀವು ಸ್ಟ್ರಾಂಗ್ ಇದ್ದೀರಿ. ಆದ್ರೆ ಯಾಕೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿದ್ರೆ, ನಿಮ್ಮ ವಿದ್ಯೆನಲ್ಲಿ ಕಾಲೇಜು ಜೊತೆ ಹೆಚ್ಚು ಸಾಮಾನ್ಯ ಜ್ಞಾನದಲ್ಲಿ ಹೆಚ್ಚು ತಿಳುವಳಿಕೆ ಇಟ್ಕೊಂಡ್ರೆ ಕೇವಲ ಇಂಜಿನಿಯರು, ಡಾಕ್ಟರ್ ಆಗೋದು ಮಾತ್ರ ಮುಖ್ಯ ಅಲ್ಲ. ಚೆನ್ನಾಗಿ ಓದಿ ಒಳ್ಳೊಳ್ಳೆ ಕೆಎಎಸ್, ಐಎಎಸ್ ಅಧಿಕಾರಿಗಳಾಗುವಂತ ಅವಕಾಶ ಈಗ ನಮ್ಮ ರಾಜ್ಯದಲ್ಲೂ ನಮ್ಮ ದೇಶದಲ್ಲಿದೆ. ಅದಕ್ಕೆ ಉದಾಹರಣೆ ಇವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಜಿಲ್ಲೆಯನ್ನ ಇಡೀ ಪ್ರತಿನಿಧಿಸ್ತಕ್ಕಂಥ ಇಡೀ ಒಬ್ಬ ಜಿಲ್ಲಾಧಿಕಾರಿ ಯಾರು ಹೇಳಿ? ಮೀನಾ ನಾಗರಾಜ್. ಅವರು ಒಬ್ರು ಹೆಣ್ಣು ಮಗಳು, ಮೀನಾ ನಾಗರಾಜ್. ಅದರ ಜೊತೆ ಇಡೀ ಇವತ್ತು ಜಿಲ್ಲಾ ಪಂಚಾಯಿತಿಯ ಒಬ್ಬ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನೂತನ ಐಎಎಸ್ ಮಾಡಿರ್ತಕ್ಕಂಥ ಕೀರ್ತನ ಅವರು. ಅವರು ಸಹ ಒಬ್ರು ಕಿರುತೆರೆ ನಟೆಯಾಗಿ ಕಷ್ಟಪಟ್ಟು ಐಎಎಸ್ ಓದಿ ಇವತ್ತು ಇಡೀ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಗಿದ್ದಾರೆ ಅಂತ ಹೇಳಿದ್ರೆ ಅವರು ಒಬ್ರು. ಅದೇ ರೀತಿ ಇವತ್ತು ನಮ್ಮ ಅಧಿಕಾರಿಗಳು ಪಟ್ಟಿ ತಗೊಂಡು ಹೋದ್ರೆ, ಇವತ್ತು ಚಿಕ್ಕಮಗಳೂರಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಲ್ಲಿ 50%ಕ್ಕೂ ಹೆಚ್ಚು ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮಹಿಳೆಯರಿದ್ದಾರೆ ಅಂತ ಹೇಳಿದ್ರೆ, ಅದು ಮಹಿಳೆಯರು ಇವತ್ತು ಸಮಾಜದಲ್ಲಿ ಮುನ್ನೆಲೆಗೆ ಬಂದಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳ್ತಾ, ಇನ್ನೊಂದು ವಿಷಯ ಹೇಳಿಲ್ಲ. ಯಾವ್ದು ಹೇಳಿ? ಈ ಕಾಲೇಜಿಗೆ ಪ್ರಾಂಶುಪಾಲರು ಯಾರು? ಚಾಂದಿನಿ ಮೇಡಮ್. ಅವರು ಒಬ್ರು ಮಹಿಳೆಯರು. ಹಾಗಾಗಿ ಇವತ್ತು ಸಮಾಜದಲ್ಲಿ ಮಹಿಳೆಯರು 50%ಕ್ಕೂ ಹೆಚ್ಚು ಮುಂದೆ ಬಂದಿದ್ದಾರೆ. ಇವತ್ತು ಇಲ್ಲಿ ಇರ್ತಕ್ಕಂಥ ಅತಿಥಿ ಶಿಕ್ಷಕರನ್ನು ಆ ಕಡೆ ಈ ಕಡೆ ನೋಡಿದ್ರು ಪುರುಷರು ಮಹಿಳೆಯರು ಸಮಾನಾಂತರವಾಗಿ ಇದ್ದೀರಿ ಅಂತ ಹೇಳ್ತಾ, ಇನ್ನು ನಿಮ್ಮ ಮುಂದಿನ ವಿದ್ಯಾಭ್ಯಾಸದಲ್ಲಿ ಮುಂದಿನ ಭವಿಷ್ಯವನ್ನ ಚೆನ್ನಾಗಿ ರೂಪಿಸ್ಕೊಳ್ರಿ. ನಿಮ್ಮ ಭವಿಷ್ಯ ರೂಪಿಸ್ಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ. ಈ ವಯಸ್ಸಿನಲ್ಲಿ ಸಣ್ಣ ತಪ್ಪು ಮಾಡಿದರೂ ನಿಮ್ಮ ಭವಿಷ್ಯ ಹಾಳಾಗ್ತದೆ. ಹಾಗಾಗಿ ನಿಮ್ಮ ಭವಿಷ್ಯ ರೂಪಿಸ್ಕೊಳ್ಳುವಾಗ ಮೈಯೆಲ್ಲ ಕಣ್ಣಾಗಿಟ್ಕೊಂಡು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ, ಈಗ ನಾನ್ ಜಾಸ್ತಿ ಮಾತಾಡೋದಕ್ಕಿಂತ ನಮ್ಮ ಭೋಜನ
ವಿಧಾನ ಪರಿಷತ್ ಸದಸ್ಯ ಎಸ್.ಎಲ್.
ಭೋಜೇಗೌಡ ಮಾತನಾಡಿ, ವಿದ್ಯಾರ್ಥಿ ಜೀವನ ಬಂಗಾರದ ಜೀವನ. ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಇಲ್ಲದಿದ್ದಲ್ಲಿ ಬದುಕಿನಲ್ಲಿ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ವಿದ್ಯಾರ್ಥಿ ಜೀವನ ಬಹಳ ಅತ್ಯಂತ ಸುಂದರವಾದ ದಿನಗಳು. ಆ ವಿದ್ಯಾರ್ಥಿ ಜೀವನನ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. "Student life is golden life" ಅಂತೇಳಿ ಕರೀತಾರೆ ಅಂತ ಹೇಳ್ತಕ್ಕಂಥ ಸಂದರ್ಭ ಇದೆಯಲ್ಲ, ಅದು ಅಕ್ಷರಶಃ ಸತ್ಯ ಅದು. ಆದರೆ ನಿಮ್ಗೆ ಯಾರಿಗೂ ಅದು ಈಗ ಗೊತ್ತಾಗೋದಿಲ್ಲ. Once you are all go out of this college, after you finishing your studies, ನೀವೆಲ್ಲ ಅರ್ಥ ಮಾಡ್ಕೊಂತೀರಿ, ನಮ್ಮ ವಿದ್ಯಾರ್ಥಿ ದೆಸೆಯ ಜೀವನ ಯಾವ ರೀತಿ ಇತ್ತು, ಆ ದಿನಗಳು ಮತ್ತೆ ಮರುಕಳಿಸ್ಲಿಲ್ವಲ್ಲ ಅಂತೇಳಿ ಬಹಳ ದುಃಖ ಪಡ್ತಕ್ಕಂಥ ದಿನ ಕೂಡ ಬರ್ತದೆ. ಆದರೆ ವಿದ್ಯಾರ್ಥಿ ದೆಸೆಯಲ್ಲಿರುವಾಗ ತಮಗೆ ಯಾವುದೇ ಥರದ
ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸಮಾರಂಭದಲ್ಲಿ ಪುರಸ್ಕರಿಸಲಾಯಿತು. ಚಿತ್ರನಟ ಧರ್ಮಣ್ಣ ಚಲನಚಿತ್ರ ನಟರ ಧ್ವನಿ ಅನುಕರಣೆ ಮೂಲಕ ಹಾಗೂ ಜಾನಪದ ಕಲಾವಿದ ಅಮ್ಮ ರಾಮಚಂದ್ರ ಗಾಯನದ ಮೂಲಕ ವಿದ್ಯಾರ್ಥಿಗಳನ್ನು ರಂಜಿಸಿದರು.
2023-24. University, Rajasthan. Second place in 200 meter hurdles.
ಬರ್ತೀನಿ. ಮಾತಾದೆಲ್ಲ ಮದ್ಬತ್ತಿ ಹಿಂಗ್ ಅನ್ಬತ್ತೆ ಗೊತ್ತಿಲ್ವಾ ಪೆದ್ದೆ ನೀನೇ ಹಾಕ್ಬತ್ತಲ್ಲಿ ಎಂತಿ ಮಕ್ಕಳು ಮೈ ಮೇಲೆ ಕಾಲ ಹಾಕತ್ತಂತ ಮದುವೆ ಅಂತ ಏನಂತ ಗೊತ್ತದಲ್ಲ ಹೋಗಿದ್ದು ತುವ್ವಲ್. ಅವ್ನು ಯಾವಾಗಲೂ ಹಂಗೆ ಅಕ್ಕನ್ ಮೂತಿ ಸ್ಮೈಲ್ ಕುಲೆ ಮಗ. Okay, thank you, thank you ನಮ್ಮನ್ನು ಕರೆಸಿದ್ದಕ್ಕೆ ಇಡೀ.
ಆನಂದ, ಪರಮಾನಂದ, ಪರಮಾನಂದ, ಆನಂದ, ಪರಮಾನಂದ, ಪರಮಾನಂದ. ತಾಯಿ ತಂದ ಜನ್ಮದಿಂದ ಜನುಮಾನಂದ, ಗುರು ತಂದ ಪುಣ್ಯದಿಂದ ಜಗದಾನಂದ. ನಿಸರಿ ಸರಿನ ಮಮರಿ ಸರಿ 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 ಮಗ ಮಗ ಆನಂದ, ಪರಮಾನಂದ, ಪರಮಾನಂದ. ಬಾಳಿನ ಜೊತೆ ಬಂದ ಸಕಲಕ್ಕೂ ಸಮನಾದ ಮಡದಿಯ ನೆರಳಿಂದ ಧರ್ಮಾನಂದ. ಹೃದಯದ ನೋವನ್ನು ಪ್ರೀತಿಯ ಸುಧೆ ಮಾಡಿ ನಾಲ್ವರ ನಗಿಸುವುದೇ ಭವ್ಯಾನಂದ. ಬೆಲ್ಲದ ಕಣದೊಳಗೆ ಬೇವಿನ ಎಲೆ ಇರುವ.
ಬೆಲ್ಲದ ಕಣದೊಳಗೆ ಬೇವಿನ ಎಲೆಯಿರುವ ಬಾಳು ತಂದ ಹಬ್ಬಲಿಂದ ಬ್ರಹ್ಮಾನಂದ ಗುರು ತಂದ.
ಕಾಲೇಜಿನ ಪ್ರಾಚಾರ್ಯೆ ಡಾಕ್ಟರ್ ಕೆಸಿ ಚಾಂದಿನಿ ಅಧ್ಯಕ್ಷತೆ ವಹಿಸಿದ್ದರು. ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯೆ ರಾಧಾ ಸುಂದರೇಶ್, ಸಾಂಸ್ಕೃತಿಕ ವೇದಿಕೆ ಸಂಚಾಲಕ ಎನ್. ಸೋಮಶೇಖರ್, ಸಾಹಿತಿ H N Nagaraja Rao Kalkatte, professor K N Lakshmikanth ಉಪಸ್ಥಿತರಿದ್ದರು.